ಬೊಮ್ಮಾಯಿಯವರು ಇವತ್ತು ಹಾವೇರಿಯಲ್ಲಿ ಹೇಳಿದ್ದಾರೆ, ಕಾಂಗ್ರೆಸ್ನ ಹಿರಿಯರು ಆಗಿನ ಸಂದರ್ಭದಲ್ಲಿ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ, ಆದ್ರಿಂದ ಈಗಿನ ಕಾಂಗ್ರೆಸ್ನ ನಾಯಕರು ಪಶ್ಚಾತ್ತಾಪ ಮಾಡ್ತಾರೆ.
ಗೋಲ್ವರ್ಕರ್ ಮುಂಜೆ ಅವ್ರು ಏನು ಹೇಳಿದ್ದಾರೆ ಅಂತ ಕೇಳಿ. ಬೊಮ್ಮಾಯಿ ಅವರು ಸರ್ವ ಪಕ್ಷದ ಸದಸ್ಯರು, ಅವರಿಗೆ ಹೊಸದಾಗಿ ಭಾರತೀಯ ಜನತಾ RSS BJPಗೆ ಹೋಗಿದ್ದಾರೆ. ಯಾಕಂದ್ರೆ ಹೊಸದಾಗಿ ಪಕ್ಷಾಂತರ ಮಾಡಿದಾಗ ಹೆಚ್ಚಿನದಾಗಿ ಅವರು RSS ಬಗ್ಗೆ ಮತ್ತು ಅವ್ರ ಬಗ್ಗೆ ಹೊಗಳ್ಬೇಕಾಗುತ್ತೆ. ಅದರಿಂದ ಆ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಗೋಲ್ವರ್ಕರ್ ಅವ್ರು ಏನು ಹೇಳಿ, ಮುಂಜೆ ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ದೆ. ಅಂಬೇಡ್ಕರ್ ಅವ್ರಿಗೆ ಸಹಾಯ ಮಾಡೋದು ಹಾವಿಗೆ ಹಾಲೆರೆಯೋದು ಒಂದೇ ಅಂತೇಳಿ BS ಮುಂಜೆಯವರವರು ಸಂಸ್ಥಾಪಕರಾದ RSS ಸಂಸ್ಥಾಪಕರಾದ ಮುಂಜೆ ಅವರು ಹೇಳಿದ್ದಾರೆ. ಅದ್ರ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಹೇಳಿ ಬೊಮ್ಮಾಯಿ ಅವ್ರಿಗೆ. ಯಡಿಯೂರಪ್ಪನವರು ನಿನ್ನೆ ಭಾಷಣ ಮಾಡಿದ್ದಾರೆ. ಅದು ಸಂವಿಧಾನದ ಚೌಕಟ್ಟಿನಲ್ಲಿ ಏನಾದರೂ ಸರ್ಕಾರ ಸರಿಯಾದ ಕ್ರಮ ತೆಗೆದುಕೊಂಡಿದ್ರೆ ಅವ್ರು ಜೈಲಲ್ಲಿ ಇರಬೇಕಾಗಿತ್ತು ಇಷ್ಟೊತ್ತಿಗೆ. Thank you.
ಜೋಶಿಯವರು ಸಂವಿಧಾನದ ಇದನ್ನ ಇಟ್ಕೊಂಡು ಓಡಾಡೋದು.
ಸ್ವಲ್ಪ ಜೋರಾಗಿ ಹೇಳಿ.
ಅದೇ ಜೋಶಿಯವರು ದೇಶದ್ರೋಹ ಅಂತ ಸಂವಿಧಾನವನ್ನ ಇಟ್ಕೊಂಡು ಓಡಾಡೋದು.
ಪ್ರಹ್ಲಾದ್ ಜೋಶಿಯವರು ಅದೇ 2 ಕೋಟಿಗೆ ಅಸೆಂಬ್ಲಿ ಟಿಕೆಟ್ ಮಾರಿದಂಥ ಮನುಷ್ಯ ದೇಶದಲ್ಲಿ ಸಂವಿಧಾನ ಇಟ್ಕೊಂಡು ಓಡಾಡೋದು ದೇಶದ್ರೋಹ ಆದರೆ ಅದು ದೇಶದ್ರೋಹ ಆಗಲಿ, ನಾವು ಅದನ್ನು ಇಟ್ಕೊಂಡು ಓಡಾಡ್ತೀವಿ. ಯಾರು ಮನುಸ್ಮೃತಿಯನ್ನು ಇಟ್ಕೊಂಡು ಈ ದೇಶದ ಬಹುಸಂಖ್ಯಾತರನ್ನ ಶೋಷಣೆ ಮಾಡ್ತಾ ಇದ್ದಾರೆ, ಅದೇ ಅವ್ರಿಗೆ ಸಂವಿಧಾನ ಆದರೆ ಅದರ ಧಿಕ್ಕಾರ ಇರಲಿ. ಅವ್ರಿಗೆ ನಾವು ಮೊದಲನೇ ರಾಜೀನಾಮೆ, ರಾಷ್ಟ್ರಪತಿಗಳು ಅವರ ರಾಜೀನಾಮೆ ತೆಗೆದುಕೊಳ್ಬೇಕಾಗತ್ತೆ. ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಸಂವಿಧಾನದ ವಿರುದ್ಧ ಮಾತಾಡ್ತಕ್ಕಂಥ ಕೇಂದ್ರ ಮಂತ್ರಿಯ ಮೊಟ್ಟ ಮೊದಲನೇದಾಗಿ ತತ್ಕ್ಷಣವೇ ಸುಮೋಟೋ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮುರವರು ಅವ್ರನ್ನ ಬರ್ಖಾಸ್ತ್ ಮಾಡಬೇಕಾಗುತ್ತೆ ಮಂತ್ರಿಮಂಡಲದಿಂದ. ಅವ್ರು ಒಂದೇ ಒಂದು ಕ್ಷಣದಲ್ಲೂ ಸಹ ಮಂತ್ರಿ ಮಂಡಲದಲ್ಲಿ ಇರ್ತಕ್ಕಂಥ ಯೋಗ್ಯತೆ ಅವ್ರಿಗಿಲ್ಲ ಸಂವಿಧಾನದ ವಿರುದ್ಧ ಮಾತಾಡಿದ ನಂತರ.